ಮೊದಲಿಗೆ ಇಲ್ಲಿ ಬಂದಿರೋ ಪ್ರತಿ ಒಬ್ರಿಗೂ ನನ್ನ ನಮಸ್ಕಾರಗಳು. ಈ ಒಂದು appu ಸಂಭ್ರಮ, ನಾವೆಲ್ಲ appu ಮಾಮ ಅನ್ಕೊಂಡು ಬಹಳ ಮುದ್ದು ಮುದ್ದಾಗಿ ಬೆಳೆದವರು. ಇವತ್ತು ನಮ್ಮ appu ಮಾಮನ ಹೆಸರಲ್ಲಿ ಒಂದು appu ಸಂಭ್ರಮ, the grand launch event and it's a tournament. ಅವ್ರ ಹೆಸರಲ್ಲಿ ಒಂದು ಬೆಳ್ಳಿ ಕಪ್ನ ಇಟ್ಟು ಒಂದು ಇವೆಂಟ್ ಮಾಡ್ತಾ ಇದಾರೆ. ಜೊತೆಗೆ ಎಲ್ಲದಕ್ಕೂ ಸಪೋರ್ಟಿವ್ ಆಗಿ ಯಾವಾಗಲೂ ಇರೋ ಹಾಗೆ ಅಶ್ವಿನಿ ಅಕ್ಕ ಫ್ರಮ್ ಪಿ ಆರ್ ಕೆ ಇದ್ರ ಜೊತೆ ನಿಂತಿರೋದು ನಂಗೆ ಬಹಳ ಖುಷಿ ಆಯ್ತು. ಅಂಡ್ ಎಲ್ಲದಕ್ಕಿಂತ ಹೆಚ್ಚಾಗಿ ನಮ್ಮ appu ಮಾಮನ್ಗೆ ಯಾವಾಗ್ಲೂ ಒಂದು ಇಷ್ಟ ಆಯ್ತು, ಆರ್ಟಿಸ್ಟ್ ಎಲ್ಲ ಸೇರ್ಬೇಕು, ಎಲ್ಲ ಜೊತೆ ಕೂಡಿ ಏನಾರೋ ಒಂದು ಇವೆಂಟ್ಸ್ ನ ಮಾಡ್ಬೇಕು. ಬಹಳಷ್ಟು ಸಲ ಪ್ಲಾನ್ ಮಾಡಿದ್ರು, ಇಲ್ಲಿ ಮಾತ್ರ ಅಲ್ಲ, ಈವನ್ ಅಬ್ರಾಡ್ ಅಲ್ಲೂ ಮಾಡ್ಬೇಕು, ಫಾರಿನ್ ಎಲ್ರನ್ನೂ ಕರ್ಕೊಂಡು ಹೋಗ್ಬೇಕು. ಯಾರನ್ನು ಫ್ರೀಯಾಗಿ ಕರ್ಕೊಂಡು ಹೋಗೋದು ಬೇಡ ಮುರಳಿ, ಎಲ್ರಿಗೂ ಏನಾದ್ರು ಕೊಟ್ಬಿಟ್ಟೆ ಕರ್ಕೊಂಡು ಹೋಗೋಣ ಅನ್ನೋ ಮನೋಭಾವನೆ ಇದ್ದಂತ ಏಕೈಕ ದೈವ ಸ್ವರೂಪ ನಮ್ಮ appu ಮಾಮ ಇಂಡಸ್ಟ್ರಿಲಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಬಹುಶಃ ಅವರು ಯಾವತ್ತು ಯಾರನ್ನು ಯಾವ ಕಾರಣಕ್ಕೂ ಯಾವ ಗಳಿಗೆಯಲ್ಲೂ ಯಾರನ್ನು ಎಲ್ಲೂ ತಿರಸ್ಕರಿಸಿದವರಲ್ಲ, ಕೀಳು ಮಟ್ಟದಲ್ಲಿ ನೋಡ್ದವರಲ್ಲ, ಎಲ್ರನ್ನೂ ಬರೀ ಪ್ರೀತಿ ವಿಶ್ವಾಸದಿಂದ ಮಾತಾಡಿಸಿದಂತ ಏಕೈಕ ಮಹಾನ್ ವ್ಯಕ್ತಿ ನಮ್ಮ appu ಮಾಮ ಅಂತ ಹೇಳಿ ಧೈರ್ಯವಾಗಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಅವರಿಂದ ಬ- ಹಲವಾರು ಒಳ್ಳೆ ವಿಷಯಗಳನ್ನ ಕಲ್ತಿದೀವಿ, ಅದನ್ನ ಈಗಲೂ ಕ್ಯಾರಿ ಫಾರ್ವರ್ಡ್ ಮಾಡ್ಕೊಂಡು ಹೋಗ್ತಾ ಇದೀವಿ. ಬಹುಶಃ ಇಡೀ ಜಗತ್ತಲ್ಲಿ ಯಾವುದಾದರೂ ಒಂದು ನಗು ಮುಖನ ನೋಡಿ ನಮ್ಮ ಕಣ್ಗಳಲ್ಲಿ ನೀರು ತುಂಬಿಸ್ಕೊಳ್ಳೋದು ಅಂದ್ರೆ ಅದು ಈ ಮುಖ ಮಾತ್ರ, ನಮ್ಮ appu ಮಾಮನ ಮುಖ ಮಾತ್ರ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇನ್ ಯಾರು ಇಲ್ಲ ರೀ, ನನಗಂತೂ ಗೊತ್ತಿಲ್ಲ ರೀ, ನಾನಂತೂ ನೋಡಿಲ್ಲ ರೀ. ಗುಡಿಸಲೆಯಾಗಲಿ ಅರಮನೆಯಾಗಲಿ ಆಟವು ನಿಲ್ಲದು, ಎಂದು ಆಟ ನಿಲ್ಲದು. ಒಂದು ಮುತ್ತಿನ ಕಥೆಯ ಹೇಳಿತು ಈ ಬೊಂಬೆ, ಆ ಕಥೆಯಲ್ಲಿದ್ದ ರಾಜನಂತೆ ನೀನು ಬಂದೆ. ಬೊಂಬೆ ಹೇಳುತ್ತೈತೆ ಮತ್ತೆ ಹೇಳುತ್ತೈತೆ, ನೀನೇ ರಾಜಕುಮಾರ. Three cheers to Appu Cup. Hip hop.
Thank you so much. Jai Hind, Jai Bhuvaneshwari. And Samarjit, I love your dance. All the best for you. ನಿಮ್ಮ ಅಪ್ಕಮಿಂಗ್ ಫಿಲ್ಮ್ ಒಳ್ಳೇದಾಗ್ಲಿ. ಹಾಗೂ ಇಲ್ಲಿ ಯಾರ್ಯಾರು ಡ್ಯಾನ್ಸ್ ಮಾಡಿದ್ರು, ಎಲ್ಲ ಆರ್ಟಿಸ್ಟ್ ತುಂಬಾ ಚೆನ್ನಾಗಿ ಡ್ಯಾನ್ಸ್ ಮಾಡಿದ್ರಿ, ತುಂಬಾ ಚೆನ್ನಾಗಿ ಪರ್ಫಾರ್ಮೆನ್ಸ್ ಕೊಟ್ಟಿದ್ದೀರಾ. ನಿಮಗೆಲ್ರಿಗೂ ಒಳ್ಳೇದಾಗ್ಲಿ. ಎಲ್ರು ಸಖತ್ತಾಗಿ ಕಾಣಿಸ್ತಾ ಇದ್ದೀರಾ. ಒಂದು ತಿಳ್ಕೊಳ್ಳಿ, ಬ್ಯಾಡ್ಮಿಂಟನ್ ಅಲ್ಲಿ ಈ ಕಡೆ ಹೊಡೆದ್ರೆ ಅದು ಈ ಕಡೆ ಹೊಡೆಸ್ಕೊಳಕ್ ರೆಡಿ ಇರುತ್ತೋ ಅಥವಾ ಈ ಕಡೆ ನೋಡಕ್ ರೆಡಿ ಇರುತ್ತೋ ಗೊತ್ತಿಲ್ಲ. ಒಡೆಯದ್ನ ನಿಲ್ಲಿಸ್ಬೇಡಿ, ಜಾಲಾಗಿ ಆಡಿ, ಖುಷಿಯಾಗಿ ಆಡಿ ಅಂತ ಹೇಳ್ತೀನಿ. ಜೈ ಹಿಂದ್, ಜೈ Bhuvaneshwari. Thank you so much.
Thank you sir, thank you so much. ನಿಮ್ಮ ಮಾತುಗಳು ಇಡೀ ಟೀಮ್ಗೆ ಒಂದು ಹುರುಪನ್ನ ಕೊಟ್ಟಿರುತ್ತೆ. ನಿಮ್ಮ ಧ್ವನಿ ಇಲ್ಲಿ ಸೇರಿರುವಂಥ ಅಷ್ಟು ಸಿನಿಮಾ ರಸಿಕರಿಗೆ ಖುಷಿಯಾಗಿರುತ್ತೆ. Thank you very much Sri Murali ಸರ್ಗೆ ಒಂದು ಜೋರ ಚಪ್ಪಾಳೆ. ಇನ್ನು
ಎಲ್ಲ ಸರಿ, ಅಭಿಮಾನಿ ದೇವರುಗಳು ಅಂತ ನಿಮ್ಮನ್ನೆಲ್ಲ ನಾವು ಅಂತೀವೋ ಅನ್ನಲ್ವೋ? ಅಂತೀವಿ ತಾನೆ? ನಾವೆಷ್ಟು ಗೌರವ ಇಟ್ಕೊಂಡಿದ್ವಿ. ಇಂಥ ಇವೆಂಟ್ಸ್ ಅಲ್ಲಿ ಯಾರು ಸ್ವಲ್ಪ ಎನರ್ಜಿ ಕೇಳಿದಾಗ ಒಂದ್ ಸ್ವಲ್ಪ ಎನರ್ಜಿ ಕೊಡೋದು ಉತ್ತಮ ಅಂತ ನನ್ನ ಒಪಿನಿಯನ್. ನೀವು ತಪ್ಪು ಅಂತ ಹೇಳ್ತಿಲ್ಲ. ಇನ್ನೊಂದ್ ಸ್ವಲ್ಪ ಸೌಂಡ್ ಜೋರಾಗಿದ್ರೆ ವಿಷಯನು ಜೋರಾಗಿ ಮುಟ್ಟ ಕಡೆ ಮುಟ್ಟುತ್ತೆ ಅಂತ ಹೇಳಕ್ ಇಷ್ಟಪಡ್ತೀನಿ. ಅದು ಅದು ಜೈ ಹಿಂದ್, ಜೈ ಭುವನೇಶ್ವರಿ. Thank you.
Thank you sir, thank you so much, so sweet. ಇನ್ನು ಇವರು ಈ ಕಡೆಯಿಂದ ಒಂದು ಪ್ರೀತಿಯ ಅಲೆನ ಎಬ್ಸ್ಬಿಟ್ರಿ ನೀವು. ಇಲ್ಲಿ ಒಬ್ರು ಸ್ಪೆಷಲ್ ವ್ಯಕ್ತಿ ನಮ್ಮ ಶರವಣ ಸರ್, ಅವರಿಂದ ಇಷ್ಟು ಚಂದದ ಟ್ರೋಫಿ appu ಕಪ್ಗೆ ಸಿಗೋದಕ್ಕೆ ಸಾಧ್ಯ ಆಗಿದೆ. ಸರ್, ಐದೂವರೆ ಕೆ ಜಿ ಬೆಳ್ಳಿ ಈ ಟ್ರೋಫಿ ನಮ್ಮ ಯಾವ ಆಟಗಾರನ ಅಂದ್ರೆ ಟೀಮ್ನ ಮನೆ ಸೇರುತ್ತೆ ಗೊತ್ತಿಲ್ಲ. ನೀವು ಅವ್ರಿಗೆ ಏನ್ ವಿಶ್ ಮಾಡಕ್ ಇಷ್ಟಪಡ್ತೀರಾ?
ಎಲ್ರಿಗೂ ನಮಸ್ಕಾರ. ನಮ್ಮ ಚೇತನ್ ಅವರ ತಂಡ.